ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಅಸುರಿ ಮತದಂತೆ ನಡೆಯುವುದರಿಂದ ಮಾರ್ಗವೇ ಕೆಟ್ಟು ಹೋಗಿದೆ. ಈಗ ಈಶ್ವರಿಯ ಮತದಂತೆ ನಡೆಯಿರಿ, ಆಗ ಸುಖಧಾಮಕ್ಕೆ ಹೊರಟು ಹೋಗುತ್ತೀರಾ. ಪ್ರಶ್ನೆ: ತಾವು ಮಕ್ಕಳು ತಂದೆಯ ಜೊತೆ ಯಾವ ನಂಬಿಕೆ ಇಟ್ಟುಕೊಳ್ಳಬೇಕು, ಯಾವುದು ಇಟ್ಟುಕೊಳ್ಳಬಾರದು? ಉತ್ತರ: ತಂದೆಯ ಜೊತೆ ಇದೇ ನಂಬಿಕೆ ಇಟ್ಟುಕೊಳ್ಳಬೇಕು. ನಾವು ತಂದೆಯ ಮೂಲಕ ಪವಿತ್ರರಾಗಿ ನಮ್ಮ ಮನೆ ಮತ್ತು ರಾಜಧಾನಿಯಲ್ಲಿ ಹೋಗುತ್ತೇವೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನಲ್ಲಿ ಈ ನಂಬಿಕೆ ಇಟ್ಟುಕೊಳ್ಳಬೇಡಿ. ಇಂತಹವರಿಗೆ ಕಾಯಿಲೆ ಇದೆ, ಅವರು ಸರಿ ಹೋಗ್ತಾರೆ, ಕಾಯಿಲೆ ಸರಿ ಹೋಗಬೇಕು, ಅವ್ರಿಗೆ ಆಶೀರ್ವಾದ ಮಾಡಿ. ಈ ನಂಬಿಕೆ ಇಟ್ಟುಕೊಳ್ಳಬೇಡಿ. ಇಲ್ಲಿ ಕೃಪೆ ಅಥವಾ ಆಶೀರ್ವಾದದ ಮಾತಿಲ್ಲ. ನಾನಂತೂ ಬಂದಿದ್ದೇನೆ ತಾವು ಮಕ್ಕಳನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲು. ಈಗ ನಾನು ನಿಮಗೆ ಅಂತಹ ಕರ್ಮವನ್ನು ಕಲಿಸುತ್ತೇನೆ, ಯಾವುದೇ ವಿಕರ್ಮ ಆಗುವುದಿಲ್ಲ. ಅಂತಹ ಕರ್ಮವನ್ನು ಬಾಬಾ ಕಲಿಸ್ಕೊಡ್ತಾರೆ, ಯಾವುದೇ ವಿಕರ್ಮ ಆಗದಿರುವಂತೆ. ಗೀತೆ: ಇಂದಿಲ್ಲವೆಂದರೆ ನಾಳೆ ಈ ಮೋಡಗಳು ಚದರಿ ಹೋಗುತ್ತೆ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ, ಮಕ್ಕಳು ತಿಳಿದುಕೊಂಡಿದ್ದೀರಾ. ಈಗ ಮನೆಗೆ ಹೋಗಬೇಕು. ತಂದೆ ಬಂದಿದ್ದಾರೆ ನಮ್ಮನ್ನು ಕರೆದುಕೊಂಡು ಹೋಗಲು. ಈ ನೆನಪು ಸಹ ಯಾವಾಗಿರುತ್ತೆಂದರೆ ಯಾವಾಗ ಆತ್ಮ ಅಭಿಮಾನಿಗಳಾಗಿರುತ್ತೀರಾ. ದೇಹಾಭಿಮಾನದಲ್ಲಿದ್ದಾಗ ತಂದೆಯ ನೆನಪು ಇರುವುದಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ಪ್ರಯಾಣಿಕ ಆಗಿ ಬಂದಿದ್ದಾರೆ, ತಾವು ಸಹ ಪ್ರಯಾಣಿಕರಾಗಿ ಬಂದಿದ್ದೀರಿ. ಈಗ ತಮ್ಮ ಮನೆಯನ್ನು ಮರೆತು ಹೋಗಿದ್ದೀರಾ. ಪುನಃ ತಂದೆ ಮನೆಯ ನೆನಪು ಮಾಡಿಸುತ್ತಿದ್ದಾರೆ ಮತ್ತು ಪ್ರತಿನಿತ್ಯ ತಿಳಿಸುತ್ತಿದ್ದಾರೆ. ಎಲ್ಲಿಯವರೆಗೆ ಸತೋಪ್ರಧಾನರಾಗುವುದಿಲ್ಲ ಅಲ್ಲಿಯವರೆಗೆ ಮನೆಗೆ ಹೋಗಲು ಸಾಧ್ಯವಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರಂತೂ ಸರಿಯಾಗಿ ತಿಳಿಸುತ್ತಿದ್ದಾರೆ. ತಂದೆಯು ಮಕ್ಕಳಿಗೆ ಯಾವ ಶ್ರೀಮತವನ್ನು ಕೊಡುತ್ತಾರೆ ಅಂದಾಗ ಸುಪುತ್ರ ಮಕ್ಕಳು ಆ ಶ್ರೀಮತದಂತೆ ನಡೆಯುತ್ತಾರೆ. ಬಾಬಾ ಶ್ರೀಮತ ಕೊಡುತ್ತಾರೆ, ಆದರೆ ಸುಪುತ್ರ ಮಕ್ಕಳಷ್ಟೇ ತಂದೆಯ ಶ್ರೀಮತದಂತೆ ನಡೆಯುತ್ತಾರೆ. ಈ ಸಮಯದಲ್ಲಿ ಯಾವ ತಂದೆಯು ಈ ರೀತಿ ಇರುವುದಿಲ್ಲ, ಒಳ್ಳೆಯ ಮತವನ್ನು ಕೊಡುವ ಹಾಗೆ. ಆದ್ದರಿಂದ ಎಲ್ಲ ಕೆಟ್ಟು ಹೋಗಿದೆ. ಶ್ರೀಮತ ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರ ಮತದಂತೆ ಕೆಲವು ಮಕ್ಕಳು ನಡೆಯುವುದಿಲ್ಲ. ವಂಡರಂತಾರೆ ಬಾಬಾ.
ಲೌಕಿಕ ತಂದೆಯ ಮತದಂತೆ ನಡೆಯುತ್ತಾರೆ. ಅದು ಏನಾಗಿದೆ? ಆಸುರಿ ಮತ. ಆದರೆ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ತಾವು ಅಸುರಿ ಮತದಂತೆ ನಡೆದು ಈ ಗತಿ ಹೊಂದಿದ್ದೀರಾ, ಈಗ ಈಶ್ವರಿಯ ಮತದಂತೆ ನಡೆಯುವುದರಿಂದ ತಾವು ಸುಖಧಾಮದಲ್ಲಿ ಹೊರಟು ಹೋಗುತ್ತೀರಾ. ಅದಾಗಿದೆ ಬೇಹದ್ದಿನ ಆಸ್ತಿ. ತಂದೆ ಪ್ರತಿನಿತ್ಯ ತಿಳಿಸುತ್ತಾರೆ ಅಂದಾಗ ತಾವು ಮಕ್ಕಳು ಎಷ್ಟು ಹರ್ಷಿತರಾಗಿ ಇರಬೇಕು. ಪ್ರತಿನಿತ್ಯ ತಂದೆ ತಿಳಿಸುತ್ತಿರುತ್ತಾರೆ ಅಂದಾಗ ತಾವು ಮಕ್ಕಳು ಎಷ್ಟು ಹರ್ಷಿತರಾಗಿರಬೇಕು. ಎಲ್ಲರೂ ಇಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಮನೆಯಲ್ಲಿದ್ದರೂ ಸಹ ತಂದೆಯನ್ನು ನೆನಪು ಮಾಡಬೇಕು. ಈಗ ಪಾತ್ರ ಪೂರ್ಣವಾಗಲಿದೆ, ವಾಪಸ್ ಮನೆಗೆ ಹೋಗಬೇಕು. ಮನುಷ್ಯರು ಎಷ್ಟು ಮರೆತಿದ್ದಾರೆ ಹೇಳಲಾಗತ್ತೆ ಅಲ್ವಾ? ಇವರಂತೂ ತಮ್ಮ ಮನೆಯನ್ನು ಘಾಟನ್ನು ಮರೆತುಬಿಟ್ಟಿದ್ದಾರೆ ಎಂದು ಈಗ ತಂದೆ ಹೇಳುತ್ತಾರೆ. ಮನೆಯನ್ನು ಸಹ ನೆನಪು ಮಾಡಿರಿ, ತಮ್ಮ ರಾಜಧಾನಿಯನ್ನು ಸಹ ನೆನಪು ಮಾಡಿರಿ. ಈಗ ಪಾತ್ರ ಪೂರ್ಣವಾಗಲಿದೆ, ವಾಪಸ್ ಮನೆಗೆ ಹೋಗಬೇಕಾಗಿದೆ. ಏನು ತಾವು ಮರೆತಿದ್ದೀರಾ? ತಾವು ಮಕ್ಕಳು ಹೇಳಬಹುದು, ಬಾಬಾ ಡ್ರಾಮಾನುಸಾರವಾಗಿ ನಮ್ಮ ಪಾತ್ರವೇ ಈ ರೀತಿ ಇದೆ, ನಾವು ಮನೆಯನ್ನು ಮರೆತು ಏಕ್ದಮ್ ಅಲೆದಿದ್ದೇವೆ ಎಂದು. ಭಾರತವಾಸಿಗಳೇ ತಮ್ಮ ಶ್ರೇಷ್ಠ ಧರ್ಮ ಶ್ರೇಷ್ಠ ಕರ್ಮವನ್ನು ಮರೆತು ದೈವಿ ಧರ್ಮಭ್ರಷ್ಟ ದೈವಿ ಕರ್ಮಭ್ರಷ್ಟರಾಗಿದ್ದಾರೆ. ಈಗ ತಂದೆ ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ, ನಿಮ್ಮ ಧರ್ಮ ಮತ್ತು ಕರ್ಮ ಇದಾಗಿತ್ತು, ಅಲ್ಲಿ ತಾವು ಯಾವ ಕರ್ಮ ಮಾಡುತ್ತಿದ್ದೀರಿ ಅದು ಅಕರ್ಮವಾಗುತ್ತಿತ್ತು. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಂದೆಯೇ ತಮಗೆ ತಿಳಿಸಿದ್ದಾರೆ. ಸತ್ಯಯುಗದಲ್ಲಿ ಕರ್ಮ ಅಕರ್ಮವಾಗುವುದು, ರಾವಣ ರಾಜ್ಯದಲ್ಲಿ ಕರ್ಮ ವಿಕರ್ಮವಾಗುವುದು. ಈಗ ತಂದೆ ಬಂದಿದ್ದಾರೆ ಧರ್ಮ ಶ್ರೇಷ್ಠ ಕರ್ಮ ಶ್ರೇಷ್ಠರನ್ನಾಗಿ ಮಾಡಲು. ಅಂದಾಗ ಈಗ ಶ್ರೀಮತದಂತೆ ಕರ್ಮ ಶ್ರೇಷ್ಠ ಮಾಡಿಕೊಳ್ಳಬೇಕು. ಯಾವುದೇ ಭ್ರಷ್ಟ ಕರ್ಮವನ್ನು ಮಾಡಿ ಯಾರಿಗೂ ದುಃಖ ಕೊಡಬಾರದು. ಈಶ್ವರಿಯ ಮಕ್ಕಳ ಕೆಲಸ ಅದಲ್ಲ. ಯಾವ ಡೈರೆಕ್ಷನ್ ಸಿಗುತ್ತಿದೆ ಅದರಂತೆ ನಡೆಯಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಭೋಜನವೂ ಸಹ ಶುದ್ಧವಾಗಿರುವುದನ್ನೇ ತೆಗೆದುಕೊಳ್ಳಬೇಕು. ಒಂದು ವೇಳೆ ಯಾವುದೋ ಕಾರಣದಿಂದ ಸಿಗಲಿಲ್ಲವೆಂದರೆ ಬಾಬರವರನ್ನು ಸಲಹೆ ಕೇಳಿ, ಅಂದರೆ ಶುದ್ಧ ಆಹಾರ ಸ್ವೀಕಾರ ಮಾಡಲಿಕ್ಕಾಗ್ತಾ ಇಲ್ಲ, ಯಾವುದೋ ಒತ್ತಾಯವಿದೆ ಅಂದಾಗ ಬಾಬರವರನ್ನು ಸಲಹೆ ಕೇಳಿ. ಬಾಬಾ ತಿಳಿದುಕೊಳ್ಳುತ್ತಾರೆ ನೌಕರಿಯಲ್ಲಿ ಎಲ್ಲಾದರೂ ಸ್ವಲ್ಪ ತಿನ್ನಬೇಕಾಗಿ ಬರ್ತಿರಬಹುದೆಂದು. ಯಾವಾಗ ಯೋಗ ಬಲದಿಂದ ತಾವು ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ, ಪತಿತ ಪ್ರಪಂಚವನ್ನು ಪಾವನ ಮಾಡುತ್ತೀರಾ ಅಂದಾಗ ಭೋಜನವನ್ನು ಶುದ್ಧ ಮಾಡಿಕೊಳ್ಳುವುದು ಯಾವ ದೊಡ್ಡ ಮಾತಾಗಿದೆ. ಜಾಬಂತೂ ಮಾಡಲೇಬೇಕು. ಈ ರೀತಿಯೆಲ್ಲ ತಂದೆಗೆ ಮಕ್ಕಳಾಗಿದ್ದೇವೆ, ಆದ್ದರಿಂದ ಎಲ್ಲವನ್ನ ಬಿಟ್ಟು ಇಲ್ಲಿ ಬಂದು ಕುಳಿತುಕೊಳ್ಳಬೇಕಾಗುವುದು ಎಂದಲ್ಲ. ಎಷ್ಟೊಂದು ಜನ ಮಕ್ಕಳಿದ್ದಾರೆ, ಇಷ್ಟೆಲ್ಲ ಮಕ್ಕಳು ಇಲ್ಲಿಯೇ ಇರಲು ಸಾಧ್ಯವಾ? ಇಲ್ಲ, ಎಲ್ಲರೂ ಗೃಹಸ್ಥ ವ್ಯವಹಾರದಲ್ಲಿಯೇ ಇರಬೇಕಾಗುವುದು. ಇದನ್ನು ತಿಳಿದುಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ, ತಂದೆ ಬಂದಿದ್ದಾರೆ ನಮ್ಮನ್ನು ಪಾವನ ಮಾಡಿ ಮನೆಗೆ ಕರೆದುಕೊಂಡು ಹೋಗಲು. ನಂತರ ನಾವು ರಾಜಧಾನಿಯಲ್ಲಿ ಬರುತ್ತೇವೆ. ಇದಂತೂ ಪರ ರಾವಣನ ಚೀಚಿ ಮನೆಯಾಗಿದೆ, ಪ್ರಪಂಚವಾಗಿದೆ. ತಾವು ಬಿಲ್ಕುಲ್ ಪತಿತರಾಗಿದ್ದೀರಾ. ಡ್ರಾಮಾ ಪ್ಲ್ಯಾನ್ ಅನುಸಾರವಾಗಿ ಬಾಬಾ ಹೇಳುತ್ತಾರೆ, ಈಗ ನಾನು ನಿಮ್ಮನ್ನು ಜಾಗೃತಪಡಿಸಲು ಬಂದಿದ್ದೇನೆ ಅಂದಾಗ ಶ್ರೀಮತದಂತೆ ನಡೆಯಿರಿ. ಎಷ್ಟೆಷ್ಟು ಶ್ರೀಮತದಂತೆ ನಡೆಯುತ್ತೀರಾ ಅಷ್ಟು ಶ್ರೇಷ್ಠರಾಗುತ್ತೀರಾ. ಈಗ ನಾವು ತಿಳಿದುಕೊಂಡಿದ್ದೇವೆ, ಯಾವ ತಂದೆ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ ಆ ತಂದೆಯನ್ನೇ ಮರೆತಿದ್ದೇವೆ. ಈಗ ಬಾಬಾರವರು ಸುಧಾರಣೆ ಮಾಡಲು ಬಂದಿದ್ದಾರೆ ಅಂದಾಗ ಒಳ್ಳೆಯ ರೀತಿ ಸುಧಾರಣೆ ಆಗಬೇಕಲ್ವ? ಖುಷಿಯಲ್ಲಿ ಇರಬೇಕು. ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ, ಮಕ್ಕಳ ಜೊತೆ ಮಾತನಾಡುತ್ತಿದ್ದಾರೆ. ಹೇಗೆ ತಾವಾತ್ಮರು ಪರಸ್ಪರದಲ್ಲಿ ಮಾತನಾಡುತ್ತೀರಾ ಹಾಗೆ ತಂದೆ ಮಾತನಾಡುತ್ತಿದ್ದಾರೆ. ಇರುವುದಂತೂ ಅವರು ಸಹ ಆತ್ಮವೇ, ಪರಮಾತ್ಮ ಆಗಿದ್ದಾರೆ. ಅವರ ಪಾತ್ರವಿದೆ. ತಾವು ಆತ್ಮರು ಸಹ ಪಾತ್ರಧಾರಿಗಳಾಗಿದ್ದೀರಾ. ಶ್ರೇಷ್ಠಾತಿ ಶ್ರೇಷ್ಠರಿಂದ ನೀಚಕ್ಕಿಂತಲೂ ನೀಚ ಪಾತ್ರವಿದೆ ಆತ್ಮರದು. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಗಾಯನ ಮಾಡುತ್ತಾರೆ, ಈಶ್ವರನೇ ಎಲ್ಲವನ್ನೂ ಮಾಡುತ್ತಾರೆ ಎಂದು ತಂದೆ ಹೇಳುತ್ತಾರೆ. ನನ್ನ ಪಾತ್ರ ಆ ರೀತಿ ಇಲ್ಲ, ಕಾಯಿಲೆ ಇರುವವರನ್ನು ಸರಿಪಡಿಸುತ್ತೇನೆ ಎಂದಲ್ಲ. ನನ್ನ ಪಾತ್ರವಾಗಿದೆ ಮಾರ್ಗ ತೋರಿಸುವುದು, ತಾವು ಪವಿತ್ರರು ಹೇಗಾಗಬೇಕೆಂದು. ಪವಿತ್ರರಾಗುವುದರಿಂದಲೇ ತಾವು ಮನೆಗೆ ಹೋಗಲು ಸಾಧ್ಯ. ರಾಜಧಾನಿಯಲ್ಲಿಯೂ ಸಹ ಹೋಗುತ್ತೀರಾ. ಬೇರೆ ಯಾವುದೇ ನಂಬಿಕೆಯನ್ನು ವಿಶ್ವಾಸವನ್ನು ಇಟ್ಟುಕೊಳ್ಳಬೇಡಿ. ಇವರಿಗೆ ಕಾಯಿಲೆ ಬಂದಿದೆ ಬಾಬಾ, ಆಶೀರ್ವಾದ ಸಿಕ್ಬಿಟ್ರೆ ಇವ್ರು ಸರಿ ಹೋಗ್ತಾರೆ, ಇಲ್ಲ, ಆಶೀರ್ವಾದ ಕೃಪೆಯ ಮಾತು ನನ್ನ ಬಳಿ ಇಲ್ಲ ಅಂತಾರೆ ಬಾಬಾ. ಅದಕ್ಕಾಗಿ ಸಾಧು ಸಂತರ ಬಳಿ ಹೋಗಿ, ನೀವು ನನ್ನನ್ನು ಕರೆದಿದ್ದೀರಾ, ಏ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು, ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು ಕರೆದಿದ್ದೀರಾ ಅಂದಾಗ ಬಾಬಾ ಕೇಳುತ್ತಾರೆ, ನಾನು ನಿಮ್ಮನ್ನು ವಿಷಯ ವೈತರಣಿ ನದಿಯಿಂದ ಹೊರತೆಗೆದು ಪಾರ್ ಕರೆದುಕೊಂಡು ಹೋಗುತ್ತೇನೆ, ಮತ್ತೆ ನೀವು ವಿಷಯ ಸಾಗರದಲ್ಲಿ ಯಾಕೆ ಸಿಕ್ಕಿಕೊಳ್ಳುತ್ತೀರಾ?
ಭಕ್ತಿ ಮಾರ್ಗದಲ್ಲಿ ಈ ಸ್ಥಿತಿ ನಿಮ್ಮದಾಗಿದೆ. ಜ್ಞಾನ ಭಕ್ತಿ ನಿಮಗಾಗಿ ಇದೆ. ಸನ್ಯಾಸಿಗಳು ಸಹ ಹೇಳುತ್ತಾರೆ ಜ್ಞಾನ ಭಕ್ತಿ ಮತ್ತು ವೈರಾಗ್ಯ. ಆದರೆ ಅದರ ಅರ್ಥವನ್ನು ಅವರು ತಿಳಿದುಕೊಂಡಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಭಕ್ತಿ ನಂತರ ವೈರಾಗ್ಯವಿದೆ ಅಂದಾಗ ಬೇಹದ್ದಿನ ವೈರಾಗ್ಯವನ್ನು ಕಲಿಸುವವರು ಬೇಕು. ತಂದೆ ತಿಳಿಸಿದ್ದರು, ಇದು ಸ್ಮಶಾನವಾಗಿದೆ, ಇದರ ನಂತರ ಸ್ವರ್ಗ ಆಗಬೇಕಾಗಿದೆ. ಅಲ್ಲಿ ಪ್ರತಿ ಕರ್ಮ ಅಕರ್ಮವಾಗುವುದು. ಈಗ ಬಾಬಾರವರು ತಮಗೆ ಅಂತಹ ಕರ್ಮವನ್ನು ಕಲಿಸುತ್ತಿದ್ದಾರೆ. ಯಾವುದೇ ಕರ್ಮ ಕರ್ಮ ವಿಕರ್ಮ ಆಗುವುದಿಲ್ಲ. ಯಾರಿಗೂ ದುಃಖ ಕೊಡಬಾರದು. ಪತಿತರ ಕೈಯಿಂದ ಅನ್ನ ತಿನ್ನಬಾರದು, ಭೋಜನ ಸ್ವೀಕಾರ ಮಾಡಬಾರದು, ವಿಕಾರದಲ್ಲಿ ಹೋಗಬಾರದು. ಅಬಲೆಯರ ಮೇಲೆ ಅತ್ಯಾಚಾರವು ಈ ವಿಕಾರದ ಕಾರಣದಿಂದಾಗಿಯೇ ಆಗುತ್ತದೆ. ನೋಡ್ತಿರ್ತಾರೆ ಮಾಯೆಯ ವಿಘ್ನ ಹೇಗೆ ಬರುತ್ತೆ ಎಂದು. ಇದೆಲ್ಲ ಗುಪ್ತವಾಗಿದೆ. ಹೇಳ್ತಾರೆ ದೇವತೆಗಳಿಗೂ ಮತ್ತು ಅಸುರರಿಗೂ ಯುದ್ಧವಾಯಿತು. ಮತ್ತೆ ಹೇಳುತ್ತಾರೆ ಪಾಂಡವರು ಮತ್ತು ಕೌರವರಿಗೂ ಯುದ್ಧವಾಯಿತೆಂದು. ಈಗ ಯುದ್ಧವಂತೂ ಒಂದೇ ಆಗಿದೆ. ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಇದು ಮೃತ್ಯುಲೋಕವಾಗಿದೆ. ಮನುಷ್ಯರು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾ ಬಂದಿದ್ದಾರೆ, ಆದರೆ ಲಾಭವೇನೂ ಆಗಲಿಲ್ಲ. ಈಗ ತಾವು ಸತ್ಯ ಗೀತೆಯನ್ನು ತಿಳಿಸುತ್ತೀರಾ. ರಾಮಾಯಣವೂ ಸಹ ನೀವು ಸತ್ಯವಾಗಿ ಹೇಳುತ್ತೀರಾ. ಒಬ್ಬ ರಾಮ ಸೀತೆಯ ಮಾತಂತೂ ಇಲ್ಲ. ಈ ಸಮಯದಲ್ಲಂತೂ ಪೂರ್ತಿ ಪ್ರಪಂಚ ಲಂಕೆಯಾಗಿದೆ. ನಾಲ್ಕು ಕಡೆ ನೀರೇ ನೀರಿದೆ. ಇದಾಗಿದೆ ಬೇಹದ್ದಿನ ಲಂಕೆ. ಇದರಲ್ಲಿ ರಾವಣನ ರಾಜ್ಯವಿದೆ. ಒಬ್ಬ ತಂದೆ ಬ್ರೈಡ್ ಗ್ರೂಮ್ ಆಗಿದ್ದಾರೆ, ಬಾಕಿ ಎಲ್ಲರೂ ಬ್ರೈಡ್ಸ್ ಆಗಿದ್ದೀರಾ. ತಮ್ಮನ್ನು ಈಗ ರಾವಣ ರಾಜ್ಯದಿಂದ ತಂದೆ ಬಿಡಿಸುತ್ತಿದ್ದಾರೆ. ಇದಾಗಿದೆ ಶೋಕವಾಟಿಕೆ. ಸತ್ಯಯುಗಕ್ಕೆ ಹೇಳಲಾಗುವುದು ಅಶೋಕವಾಟಿಕೆ ಎಂದು. ಅಲ್ಲಿ ಯಾವುದೇ ಶೋಕ ಇರುವುದಿಲ್ಲ. ಈ ಸಮಯದಲ್ಲಂತೂ ಶೋಕವೇ ಶೋಕವಿದೆ. ಅಶೋಕ ಒಬ್ಬರಿರಲಿಲ್ಲ, ಹೆಸರಿಡ್ತಾರೆ ಅಶೋಕ ಹೋಟೆಲ್ ಎಂದು. ತಂದೆ ಹೇಳುತ್ತಾರೆ, ಪೂರ್ತಿ ಪ್ರಪಂಚ ಈ ಸಮಯದಲ್ಲಿ ಬೇಹದ್ದಿನ ಹೋಟೆಲ್ ಎಂದೇ ತಿಳಿದುಕೊಳ್ಳಿ, ಶೋಕದ ಹೋಟೆಲ್ ಆಗಿದೆ. ತಿನ್ನೋದು ಕುಡಿಯೋದು ಮನುಷ್ಯರದು ಹೇಗಿದೆ, ಪ್ರಾಣಿಗಳಂತೆ ಇದೆ. ತಾವು ನೋಡಿ ತಂದೆ ಎಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ. ಸತ್ಯ ಸತ್ಯವಾದ ಅಶೋಕ ವಾಟಿಕೆ ಸತ್ಯಯುಗವಾಗಿದೆ.
ಅಲ್ಲಿ ಸುಖವೇ ಸುಖವಿರತ್ತೆ. ಹದ್ದು ಮತ್ತು ಬೇಹದ್ದಿನ ವ್ಯತ್ಯಾಸವನ್ನು ತಂದೆಯೇ ತಿಳಿಸುತ್ತಾರೆ. ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ತಮಗೆ ಗೊತ್ತಿದೆ, ಬಾಬಾ ನಮಗೆ ಓದಿಸುತ್ತಿದ್ದಾರೆ. ನಮ್ಮದು ಅದೇ ವ್ಯಾಪಾರವಾಗಿದೆ. ಎಲ್ಲರಿಗೂ ಮಾರ್ಗವನ್ನು ತೋರಿಸುವುದು, ಕುರುಡರಿಗೆ ಊರುಗೋಲಾಗುವುದು. ಚಿತ್ರಗಳು ಸಹ ತಮ್ಮ ಬಳಿ ಇವೆ. ಹೀಗೆ ಶಾಲೆಯಲ್ಲಿ ಚಿತ್ರಗಳ ಬಗ್ಗೆ ತಿಳಿಸಲಾಗುವುದು. ಇದು ಇಂತಹ ದೇಶ, ಇದು ಇಂತಹ ದೇಶವೆಂದು ತಾವು ಮತ್ತೆ ತಿಳಿಸುತ್ತೀರಾ. ತಾವು ಆತ್ಮ ಆಗಿದ್ದೀರಾ, ಶರೀರವಲ್ಲ. ಆತ್ಮರು ಸಹೋದರರಾಗಿದ್ದೇವೆ. ಎಷ್ಟು ಸಹಜ ಮಾತನ್ನು ತಿಳಿಸುತ್ತೀರಾ. ಹೇಳಲಾಗತ್ತೆ ನಾವೆಲ್ಲರೂ ಸಹೋದರರು ಎಂದು. ತಂದೆ ಹೇಳುತ್ತಾರೆ, ತಾವೆಲ್ಲ ಆತ್ಮರು ಸಹೋದರರಾಗಿದ್ದೀರಾ. ಗಾಡ್ ಫಾದರ್ ಎಂದು ಭಗವಂತನಿಗೆ ಹೇಳಲಾಗತ್ತೆ ಅಲ್ವಾ? ಅಂದಾಗ ಎಂದಿಗೂ ಸಹ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳಬಾರದು. ಶರೀರಧಾರಿಗಳಾಗಿದ್ದೀರಾ ಅಂದಾಗ ಸಹೋದರ ಸಹೋದರಿ ಆಗಿದ್ದೀರಾ. ನಾವು ಶಿವ ತಂದೆಗೆ ಮಕ್ಕಳು, ಎಲ್ಲರೂ ಸಹೋದರರು. ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳು ಸಹೋದರ ಸಹೋದರಿ ಆಗಿದ್ದೇವೆ. ನಾವು ತಾತನಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಆದ್ದರಿಂದ ಶಿವ ತಂದೆ ತಾತನನ್ನೇ ನೆನಪು ಮಾಡಬೇಕು. ಈ ಬ್ರಹ್ಮ ಬಾಬರವರನ್ನು ಶಿವ ತಂದೆ ತನ್ನವರನ್ನಾಗಿ ಮಾಡಿಕೊಂಡು ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಈ ಎಲ್ಲ ಮಾತುಗಳನ್ನು ತಾವು ಈಗ ತಿಳಿದುಕೊಳ್ಳುತ್ತೀರಾ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಹೊಸ ದೈವಿ ಪ್ರವೃತ್ತಿ ಮಾರ್ಗ ಸ್ಥಾಪನೆಯಾಗುತ್ತಿದೆ. ತಾವೆಲ್ಲರೂ ಬೀಕೇರು ಬ್ರಹ್ಮ ಕುಮಾರ ಕುಮಾರಿಯರು ಶಿವತಂದೆಯ ಮತದಂತೆ ನಡೆಯುತ್ತೀರಾ. ಬ್ರಹ್ಮ ಬಾಬಾರವರು ಸಹ ಶಿವತಂದೆಯ ಮತದಂತೆ ನಡೆಯುತ್ತಾರೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಮತ್ತು ಸರ್ವ ಸಂಬಂಧಗಳನ್ನು ಹಗುರ ಮಾಡಿಕೊಳ್ಳುತ್ತಾ ನಡೆಯಿರಿ. ಎಂಟು ಗಂಟೆ ನೆನಪಿಟ್ಟುಕೊಳ್ಳಬೇಕು. ಬಾಕಿ ಹದಿನಾರು ಗಂಟೆಯಲ್ಲಿ ಆರಾಮು ಮಾಡಿ, ಕೆಲಸ ಕಾರ್ಯಗಳು, ಜಾಬು ಏನು ಬೇಕು ಮಾಡಿ. ನಾನು ತಂದೆಗೆ ಮಗುವಾಗಿದ್ದೇನೆ ಎಂಬುದನ್ನು ಮರೆಯಬೇಡಿ. ಈ ರೀತಿಯೂ ಅಲ್ಲ, ಇಲ್ಲಿ ಬಂದು ಹಾಸ್ಟೆಲ್ನಲ್ಲಿ ಅಂದರೆ ಬಾಬನ ಮನೆಯಲ್ಲೇ ಎಲ್ಲರೂ ಇರಬೇಕು ಅಂತ ಅಲ್ಲ. ಗೃಹಸ್ಥ ವ್ಯವಹಾರದಲ್ಲಿ ಮಕ್ಕಳು ಪರಿವಾರದ ಜೊತೆಗೆ ಇರಬೇಕು. ತಂದೆಯ ಬಳಿ ಬರ್ತೀರಾ ರಿಫ್ರೆಶ್ ಆಗಲಿಕ್ಕೆ. ಮಥುರಾ ಬೃಂದಾವನದಲ್ಲಿ ಹೋಗ್ತಾರೆ ಮಧುಬನದ ಸಾಕ್ಷಾತ್ಕಾರ ಮಾಡಿಕೊಳ್ಳಲು. ಚಿಕ್ಕ ಮಾಡೆಲ್ ರೂಪದಲ್ಲಿ ತಯಾರು ಮಾಡಿ ಇಟ್ಟಿದ್ದಾರೆ. ಈಗಂತೂ ಇದು ಬೇಹದ್ದಿನ ಮಾತಾಗಿದೆ ತಿಳಿದುಕೊಳ್ಳಲು. ಶಿವ ತಂದೆ ಬ್ರಹ್ಮರವರ ಮೂಲಕ ಹೊಸ ಸೃಷ್ಟಿಯನ್ನು ರಚಿಸುತ್ತಿದ್ದಾರೆ. ನಾವು ಪ್ರಜಾಪಿತ ಬ್ರಹ್ಮರವರ ಸಂತಾನರು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ. ವಿಕಾರದ ಮಾತಿರಲು ಸಾಧ್ಯವಿಲ್ಲ.
ಸನ್ಯಾಸಿಗಳ ಶಿಷ್ಯರಾಗುತ್ತಾರೆ. ಒಂದು ವೇಳೆ ಆ ಸನ್ಯಾಸಿಗಳು ಆ ಬ ಆ ವಸ್ತ್ರಗಳನ್ನು ಧರಿಸಿದರೆ ಹೆಸರು ಬದಲಾಯಿಸ್ಕೊಳ್ತಾರೆ ಅಲ್ವಾ? ಇಲ್ಲಿಯೂ ಕೂಡ ತಾವು ಬಾಬಾರವರಿಗೆ ಮಕ್ಕಳಾಗಿದ್ದೀರಾ ಅಂದಾಗ ಹೆಸರಿಡಬೇಕಾಗತ್ತಲ್ವ? ಬಾಬರವರು ಹೆಸರಿಡ್ತಾರಲ್ವ? ಎಷ್ಟೆಲ್ಲ ಆತ್ಮಗಳು ಬಟ್ಟೆಯಲ್ಲಿ ಬಂದಿದ್ರು. ಈ ಬಟ್ಟೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರಗಳಲ್ಲಂತೂ ಏನೆಲ್ಲ ಮಾತುಗಳನ್ನು ಬರೆದಿದ್ದಾರೆ. ಮತ್ತೆಯೂ ಆ ರೀತಿ ಆಗತ್ತೆ. ಸ್ಟಾರ್ಟಿಂಗಲ್ಲಿ ಯಾರೆಲ್ಲ ಬಾಬನ ಮನೆಗೆ ಬಂದರು ಅಲ್ವಾ, ಸೊ ಅವ್ರಿಗೆಲ್ಲ ಬಾಬ್ರವರು ಹೆಸರು ಬದಲಾಯಿಸಿದ್ರು. ಬಿ ಕೆ ಹೇಗೆ ಜೀವನ ಪರಿವರ್ತನೆ ಆಗತ್ತೆ, ಹಳೆಯದೇನು ನೆನಪಿರಬಾರ್ದು ಅಂತ ಹೇಳಿ ಬಾಬ್ರವರು ಅವರಲ್ಲಿರುವಂತಹ ವಿಶೇಷತೆಗಳು, ಅವರಲ್ಲಿರುವ ಗುಣಗಳಿಗೆ ಅನುಗುಣವಾಗಿ ಹೆಸರಿಡ್ತಾ ಇದ್ರು. ಆದರೆ ಈಗ ಇಡೋದಿಲ್ಲ. ಏನು ಲೌಕಿಕದ ಹೆಸರಿರುತ್ತೆ ಅದೇ ನಡೆಯುತ್ತೆ. ಇತ್ತೀಚೆಗೆ ಚೇಂಜ್ ಮಾಡೋದಿಲ್ಲ. ಬಾಬಾ ಹೇಳ್ತಾರೆ, ಈಗ ನಿಮ್ಮ ಬುದ್ಧಿಯಲ್ಲಿ ಸೃಷ್ಟಿಯ ಚಕ್ರ ಸುತ್ತುತ್ತಿದೆ. ತಂದೆಯು ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ ಅಲ್ವಾ? ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ತಂದೆಗೆ ಶರೀರ ಅಂತೂ ಇಲ್ಲ, ತಮಗಂತೂ ಸ್ಥೂಲ ಶರೀರವಿದೆ. ಶಿವತಂದೆ ಪರಮಾತ್ಮ ಆಗಿದ್ದಾರೆ. ಆತ್ಮರು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ ಅಲ್ವಾ? ಈಗ ಆತ್ಮನಿಗೆ ಅಲಂಕಾರ ಹೇಗೆ ಕೊಡೋದು ತಿಳಿದುಕೊಳ್ಳುವ ಮಾತಾಗಿದೆ. ಇದು ಬಹಳ ಸೂಕ್ಷ್ಮ ಮಾತಾಗಿದೆ. ತಂದೆ ಹೇಳುತ್ತಾರೆ, ವಾಸ್ತವದಲ್ಲಿ ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ನೀವು ತಿಳಿದುಕೊಂಡಿದ್ದೀರಾ, ಆತ್ಮನಲ್ಲಿ ಪೂರ್ತಿ ಸೃಷ್ಟಿ ಚಕ್ರದ ಜ್ಞಾನ ಬಂದಿದೆ. ಬಾಬರವರು ಸಹ ಪರಮಧಾಮದಲ್ಲಿ ಇರುವವರಾಗಿದ್ದಾರೆ. ನಾವು ಸಹ ಅಲ್ಲಿಯೇ ಇರುವವರಾಗಿದ್ದೇವೆ. ತಂದೆ ಬಂದು ತನ್ನ ಪರಿಚಯವನ್ನು ಕೊಡುತ್ತಾರೆ. ಮಕ್ಕಳೇ, ನಾನು ಸಹ ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ನಾನು ಪತಿತ ಪಾವನ ಬಂದಿದ್ದೇನೆ ನಿಮ್ಮ ಬಳಿ. ನನ್ನನ್ನು ಕರೆದಿದ್ದೀರಾ, ಬನ್ನಿ, ಪತಿತರಿಂದ ಪಾವನ ಮಾಡಿ, ಮುಕ್ತರನ್ನಾಗಿ ಮಾಡಿ ಎಂದು. ಶಿವ ತಂದೆಗೆ ಶರೀರವಂತೂ ಇಲ್ಲ, ಅವರಂತೂ ಅಜನ್ಮ ಆಗಿದ್ದಾರೆ. ಬಲೆ ಜನ್ಮ ಪಡೆದುಕೊಳ್ಳುತ್ತಾರೆ ಅಂದರೆ ಈ ಪ್ರಪಂಚದಲ್ಲಿ ಬರ್ತಾರೆ, ಆದರೆ ದಿವ್ಯವಾಗಿರುವಂತಹ ಜನ್ಮ ಬ್ರಹ್ಮ ಬಾಬರವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡುತ್ತಾರೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ, ಆದ್ದರಿಂದಲೇ ರಾತ್ರಿ ಪೂರ್ಣವಾಗುವುದು. ದಿನ ಮಾಡಲು ನಾನು ಬಂದಿದ್ದೇನೆ ಅಂದರೆ ಸ್ವರ್ಗವನ್ನು ಮಾಡಲು ನಾನು ಬಂದಿದ್ದೇನೆ. ದಿನದಲ್ಲಿ ಇಪ್ಪತ್ತೊಂದು ಜನ್ಮ, ರಾತ್ರಿಯಲ್ಲಿ ಅರವತ್ತ್ಮೂರು ಜನ್ಮ. ಆತ್ಮವೇ ಭಿನ್ನ ಭಿನ್ನ ಜನ್ಮಗಳನ್ನು ಪಡೆದುಕೊಳ್ಳುತ್ತೆ. ಈಗ ದಿನದಿಂದ ರಾತ್ರಿಯಲ್ಲಿ ಬಂದಿದ್ದೀರಾ, ಮತ್ತೆ ದಿನದಲ್ಲಿ ಹೋಗುತ್ತೀರಾ.
ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ನಿಮ್ಮನ್ನೇ ಮಾಡಲಾಗುವುದು. ಈ ಸಮಯದಲ್ಲಿ ನನ್ನ ಪಾತ್ರವಿದೆ. ನೀವು ಕೂಡ ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ನಾನು ನಿಮ್ಮನ್ನು ತಯಾರು ಮಾಡುತ್ತೇನೆ. ನೀವು ನಂತರ ಅನ್ಯರನ್ನು ತಯಾರು ಮಾಡಿರಿ. ಎಂಬತ್ನಾಲ್ಕು ಜನ್ಮ ಹೇಗೆ ಪಡೆದುಕೊಳ್ಳುತ್ತೀರಾ? ಎಂಬತ್ನಾಲ್ಕು ಜನ್ಮಗಳ ಚಕ್ರವಂತೂ ತಿಳಿದುಕೊಂಡಿದ್ದೀರಾ. ಮೊದಲು ನಿಮಗೆ ಈ ಜ್ಞಾನವಿತ್ತೇನು? ಬಿಲ್ಕುಲ್ ಇರಲಿಲ್ಲ. ಅಜ್ಞಾನಿಗಳಾಗಿದ್ದೀರಿ. ಬಾಬರವರು ಮೂಲ ಮಾತನ್ನು ತಿಳಿಸುತ್ತಾರೆ. ಬಾಬಾ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಅವರು ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ. ತಾವು ಮಕ್ಕಳಿಗೆ ಆಸ್ತಿ ಕೊಡುತ್ತಿದ್ದಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪರಸ್ಪರದಲ್ಲಿ ಜಗಳ ಕಲಹ ಮಾಡಬೇಡಿ, ಉಪ್ಪು ನೀರು ಆಗಬೇಡಿ, ಸದಾ ಹರ್ಷಿತರಾಗಿ ಇರಬೇಕು. ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ತಂದೆಯನ್ನು ಎಲ್ಲರೂ ಮರೆತಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ನಿರಾಕಾರ ಭಗವಾನು ವಾಚ್ಯವಾಗಿದೆ, ನಿರಾಕಾರಿ ಆತ್ಮರ ಪ್ರತಿ. ಅಸಲ್ನಲ್ಲಿ ತಾವು ನಿರಾಕಾರಿ ಆಗಿದ್ದೀರಿ, ನಂತರ ಸಾಕಾರಿ ಆಗಿದ್ದೀರಾ. ಸಾಕಾರವಿಲ್ಲದೆ ಆತ್ಮ ಏನೂ ಮಾಡಲು ಸಾಧ್ಯವಿಲ್ಲ. ಆತ್ಮ ಶರೀರದಿಂದ ಹೊರಟು ಹೋದರೆ ಕಿಂಚಿತ್ತೂ ಚುರ್ಪುರ್ ಇರುವುದಿಲ್ಲ. ಆತ್ಮ ತಕ್ಷಣ ಹೋಗಿ ಬೇರೆ ಶರೀರದಲ್ಲಿ ತನ್ನ ಪಾತ್ರವನ್ನು ಅಭಿನಯಿಸುತ್ತೆ. ಈ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಆಂತರಿಕದಲ್ಲಿ ಚಿಂತನೆ ಮಾಡುತ್ತಾ ಇರಿ. ನಾವು ಆತ್ಮ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೇವೆ. ಆಸ್ತಿ ಸಿಗುತ್ತೆ ಸತ್ಯಯುಗದ್ದು. ಅವಶ್ಯವಾಗಿ ತಂದೆಯೇ ಭಾರತಕ್ಕೆ ಆಸ್ತಿ ಕೊಟ್ಟಿದ್ದರು. ಯಾವಾಗ ಕೊಟ್ಟಿದ್ದರು, ಏನಾಯಿತು, ಏನೂ ಸಹ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ತಂದೆ ಎಲ್ಲವನ್ನೂ ತಿಳಿಸುತ್ತಾರೆ. ತಾವು ಮಕ್ಕಳನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ನಂತರ ಎಂಬತ್ನಾಲ್ಕು ಜನ್ಮಗಳ ಕಾಲ ನೀವು ಭೋಗಿಸುತ್ತೀರಾ. ಅಂದರೆ ಏನು ಪುರುಷಾರ್ಥ ಮಾಡ್ತೇವೆ ಅದರ ಪ್ರಾರಬ್ಧ ಪೂರ್ತಿ ಕಲ್ಪಕ್ಕೋಸ್ಕರ ನಡೆಯುತ್ತೆ. ಪುನಃ ನಾನು ಬರ್ತೇನೆ. ಎಷ್ಟು ಸಹಜ ಮಾತುಗಳನ್ನು ತಿಳಿಸಲಾಗುವುದು. ತಂದೆಯನ್ನು ನೆನಪು ಮಾಡಿ ಮತ್ತು ಮಧುರರಾಗಿರಿ. ಮುಖ್ಯ ಗುರಿ ಸನ್ಮುಖದಲ್ಲಿ ನಿಂತಿದೆ. ಬಾಬಾ ವಕೀಲರಿಗೂ ವಕೀಲ ಆಗಿದ್ದಾರೆ. ಎಲ್ಲ ಜಗಳಗಳಿಂದ ಬಿಡಿಸುತ್ತಾರೆ. ತಾವು ಮಕ್ಕಳಿಗೆ ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ನಾವು ಬಾಬಾರವರ ಮಕ್ಕಳಾಗಿದ್ದೇವೆ. ತಂದೆ ನಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ ಆಸ್ತಿಯನ್ನು ಕೊಡಲು. ಇಲ್ಲಿ ತಾವು ಬರುತ್ತೀರಾ ಆಸ್ತಿಯನ್ನು ಪಡೆಯಲು. ತಂದೆ ಹೇಳುತ್ತಾರೆ, ಮಕ್ಕಳು ಮೊಮ್ಮಕ್ಕಳು ಪರಿವಾರವನ್ನು ನೋಡುತ್ತಾ ಬುದ್ಧಿ ತಂದೆ ಮತ್ತು ರಾಜಧಾನಿಯ ಕಡೆ ಇರಬೇಕು. ವಿದ್ಯಾಭ್ಯಾಸ ಎಷ್ಟು ಸಹಜವಾಗಿದೆ.
ತಂದೆ ತಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಆ ತಂದೆಯನ್ನೇ ತಾವು ಮರೆಯುತ್ತೀರಾ? ಮೊದಲು ತಮ್ಮನ್ನು ತಾವು ಆತ್ಮ ಎಂದು ಅವಶ್ಯವಾಗಿ ತಿಳಿದುಕೊಳ್ಳಿ. ಈ ಜ್ಞಾನ ತಂದೆ ಸಂಗಮ ಯುಗದಲ್ಲಿಯೇ ಕೊಡುತ್ತಾರೆ. ಏಕೆಂದರೆ ಸಂಗಮ ಯುಗದಲ್ಲಿಯೇ ತಾವು ಪತಿತರಿಂದ ಪಾವನರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣ ಕುಲಭೂಷಣ, ಈ ದೇವತೆಗಳಿಗಿಂತಲೂ ಶ್ರೇಷ್ಠ ಕುಲ ಇದಾಗಿದೆ. ತಾವು ಭಾರತದ ಬಹಳ ಶ್ರೇಷ್ಠ ಸೇವೆ ಮಾಡುತ್ತೀರಾ. ಈಗ ಪುನಃ ತಾವು ಪೂಜ್ಯರಾಗುತ್ತೀರಾ. ಈಗ ಪೂಜಾರಿಗಳನ್ನು ಪೂಜ್ಯರನ್ನಾಗಿ ಕವಡೆಗಳಿಂದ ವಜ್ರದ ಸಮಾನ ತಯಾರು ಮಾಡಲಾಗುತ್ತಿದೆ. ಇಂತಹ ಆತ್ಮಿಕ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಶ್ರೀಮತದಂತೆ ಈಗ ಪ್ರತಿ ಕರ್ಮ ಶ್ರೇಷ್ಠ ಮಾಡಬೇಕು. ಯಾರಿಗೂ ದುಃಖ ಕೊಡಬಾರದು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆಯ ಮಾರ್ಗದರ್ಶನದಂತೆ ನಡೆಯಬೇಕು. ಎರಡನೇ ಪಾಯಿಂಟು, ಸದಾ ಹರ್ಷಿತರಾಗಿರಲು ಸ್ವದರ್ಶನ ಚಕ್ರಧಾರಿ ಆಗಬೇಕು. ಎಂದಿಗೂ ಉಪ್ಪು ನೀರು ಆಗಬಾರದು. ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ಬಹಳ ಬಹಳ ಮಧುರರಾಗಬೇಕು. ವರದಾನ, ಗೌರವವನ್ನು ಬೇಡುವುದಕ್ಕೆ ಬದಲಾಗಿ ಎಲ್ಲರಿಗೂ ಗೌರವ ಕೊಡುವಂತಹ ಸದಾ ನಿಷ್ಕಾಮ ಯೋಗಿಗಳಾಗಿರಿ. ಗೌರವ ಬೇಡುವುದಕ್ಕೆ ಬದಲಾಗಿ ಎಲ್ಲರಿಗೂ ಗೌರವ ಕೊಡುವಂತಹ ಸದಾ ನಿಷ್ಕಾಮ ಯೋಗಿಯಾಗಿರಿ. ವರದಾನದ ವಿಶ್ಲೇಷಣೆ, ನಿಮಗೆ ಯಾರಾದರೂ ಗೌರವ ಕೊಡಲಿ, ಗೌರವ ಕೊಡದೇ ಇರಲಿ, ಆದರೆ ನೀವೆಲ್ಲರನ್ನ ಮಧುರ ಸಹೋದರ ಮಧುರ ಸಹೋದರಿ ಎಂದು ತಿಳಿದುಕೊಳ್ಳುತ್ತಾ ಸದಾ ಸ್ವಮಾನದಲ್ಲಿದ್ದು ಸ್ನೇಹಿ ದೃಷ್ಟಿಯಿಂದ, ಸ್ನೇಹದ ವೃತ್ತಿಯಿಂದ ಆತ್ಮೀಕ ಗೌರವವನ್ನು ಕೊಡುತ್ತಾ ಹೋಗಿ. ಈ ರೀತಿ ಮಾಡಬಾರ್ದು. ಬಾಬಾ ಹೇಳ್ತಾರೆ, ಅವ್ರು ಗೌರವ ಕೊಟ್ಟರೆ ನಾನು ಗೌರವ ಕೊಡ್ತೀನಿ ಅಂತ ಇರಬಾರ್ದು. ಒಂದು ವೇಳೆ ಆ ರೀತಿ ಇದ್ದರೆ ಅದು ಸಹ ರಾಯಲ್ ಬಿಕಾರಿತನವಾಗಿದೆ. ಅವ್ರು ಕೊಟ್ಟರೆ ನಾನು ಕೊಡ್ತೀನಿ ಅಂತ ತಿಳ್ಕೊಳ್ಳೋದು ಕೂಡ ರಾಯಲ್ ಬಿಕಾರಿತನವಾಗಿದೆ. ಇದರಲ್ಲಿ ನಿಷ್ಕಾಮ ಯೋಗಿಗಳಾಗಿರಿ. ಆತ್ಮೀಕ ಸ್ನೇಹದ ಸುರಿಮಳೆಯಿಂದ ಶತ್ರುಗಳನ್ನು ಕೂಡ ಮಿತ್ರರನ್ನಾಗಿ ಮಾಡಿಕೊಳ್ಳಿ. ನಿಮ್ಮ ಸನ್ಮುಖದಲ್ಲಿ ಯಾರೇ ಕಲ್ಲುಗಳನ್ನು ಹಾಕಿದರೂ ಸಹ ತಾವು ಅವರಿಗೆ ರತ್ನಗಳನ್ನು ಕೊಡಿ, ಏಕೆಂದರೆ ತಾವು ರತ್ನಾಗಾರ ತಂದೆಗೆ ಮಕ್ಕಳಾಗಿದ್ದೀರಾ. ಸ್ಲೋಗನ್, ವಿಶ್ವದ ನವ ನಿರ್ಮಾಣ ಮಾಡಲು ಎರಡು ಶಬ್ದಗಳನ್ನು ನೆನಪಿಟ್ಟುಕೊಳ್ಳಿ, ನಿಮಿತ್ತ ಮತ್ತು ನಿರ್ಮಾಣ.
ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಸೇವೆಯಲ್ಲಿ ಸಫಲತೆಯ ಮುಖ್ಯ ಸಾಧನವಾಗಿದೆ ತ್ಯಾಗ ಮತ್ತು ತಪಸ್ಸು. ಇಂತಹ ತ್ಯಾಗಿ ಮತ್ತು ತಪಸ್ವಿಗಳು ಅಂದರೆ ಅರ್ಥ ಸದಾ ತಂದೆಯ ಲಗನ್ನಿನಲ್ಲಿ ಲವಲೀನ, ಪ್ರೇಮ ಸಾಗರದಲ್ಲಿ ಸಮಾವೇಶವಾಗಿರುವ, ಜ್ಞಾನ ಆನಂದ ಸುಖ ಶಾಂತಿಯ ಸಾಗರದಲ್ಲಿ ಸಮಾವೇಶವಾಗಿರುವವರಿಗೆ ಹೇಳಲಾಗತ್ತೆ ತಪಸ್ವಿ ಎಂದು. ಈ ರೀತಿ ತ್ಯಾಗ ತಪಸ್ಸಿರುವವರೇ ಸತ್ಯ ಸೇವಾದಾರಿಗಳು. ಓಂ ಶಾಂತಿ.